ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನಾ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, ಹಾಗಾದ್ರೆ ಭಾವನಾ ಇನ್ನು ಕೊನೆ ಸೆಳೆದಿದ್ದಾರೆ, ಏನು ಸುದ್ದಿ? ಇತ್ತೀಚೆಗೆ ತಾನೇ ಸಿದ್ದೇಗೌಡರು ಮತ್ತು ಭಾವನಾ ಇಬ್ಬರು ಕೂಡ ಒಂದಾಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಭಾವನಾ ಅವ್ರಿಗೆ ಆಗಿದ್ದು ಏನಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ನ ನೋಡ್ತೀರಿ, ಖಂಡಿತ ವಿಡಿಯೋನ ಲೈಕ್ ಮಾಡಿ. ಇನ್ನು ಭಾವನಾ ಅವರು ಕೂಡ ತುಂಬಾ ಅದ್ಭುತವಾಗಿ ಇಲ್ಲಿ ಅಭಿನಯ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಇವರು ರಿಯಲ್ ಲೈಫ್ನಲ್ಲಿ ಮದುವೆಯಾಗಿದೆ ಅಂತ ಎಷ್ಟೋ ಜನ ನಂಬಲು ಸಾಧ್ಯವಿಲ್ಲ. ಯಾಕೆಂದರೆ ಯಾವುದೇ ಹೀರೋಯಿನ್ಗೂ ಕೂಡ ಇವರು ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಬ್ಯೂಟಿನೂ ಕೂಡ ಮೇಂಟೈನ್ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಮತ್ತು ಕಂಬ್ಯಾಕ್ ಮಾಡಿದಂಥ ಇವರು ತುಂಬಾ ಅದ್ಭುತವಾದಂಥ ಬ್ರೇಕ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಅಲ್ಲಿ ಸಾಧು ಸ್ವಭಾವದಂಥ ಆದಂಥ ನಮ್ಮ ಲಕ್ಷ್ಮೀ ನಿವಾಸ ಸೀರಿಯಲ್ನ ಭಾವನಾ ತುಂಬಾ ಅದ್ಭುತವಾದಂಥ ಪಾತ್ರ ನಿರ್ವಹಣೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರಿಗೆ ಬೆಳ್ಳಿ ತೆರೆಯಲ್ಲಿ ಕೂಡ ಅವಕಾಶ ಈಗ ಸಿಕ್ಕಿದೆ. ಹೌದು, ಅಲ್ಲೂ ಕೂಡ ನಾಯಕಿಯಾಗಿ ಅವಕಾಶ ಅವರಿಗೆ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಈಗ ಸದ್ಯ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ನನಗೆ ಈ ಸೀರಿಯಲ್ ಮತ್ತು ಒಳ್ಳೆಯ ಹೆಸರು ಕೂಡ ತಂದುಕೊಟ್ಟಿದೆ. ಆದರೆ ನನಗೆ ಬೆಳ್ಳಿ ತೆರೆಯಲ್ಲಿ ಬಂದಂಥ ಅವಕಾಶದಿಂದಾಗಿ ಫಾರಿನಲ್ಲೂ ಕೂಡ ಶೂಟಿಂಗ್ಸ್ ಇದೆ. ಈ ಕಾರಣಕ್ಕೆ ಸಿನಿಮಾ ಬಿಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನನ್ನ ಪಾತ್ರ ಬೇರೆ ನಿರ್ವಹಿಸಿದ್ದಾರೆ. ಅವ್ರಿಗೂ ಇದೇ ಥರ ಸಪೋರ್ಟ್ ಮಾಡಿ ಅಂತೇಳಿ.